ಫೆ. 27ರಿಂದ ಮಾ. 9ರವರೆಗೆ ನಡೆಯುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ಜಾತ್ರಾ ಮಹೋತ್ಸವದ ಸಕಲ ಸಿದ್ಧತೆಗಳು ಆರಂಭಗೊಂಡಿದ್ದು, ಜಾತ್ರೆಯನ್ನು ಯಶಸ್ವಿಗೊಳಿಸಲು ಜಿಲ್ಲಾ ಆಡಳಿತ ಅಗತ್ಯ ಸಹಕಾರ ನೀಡಲಿದೆ ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ಕಾರ್ಯನಿರ್ವಹಣಾಧಿಕಾರಿ ಎಚ್. ಗಂಗಾಧರಪ್ಪ ಹೇಳಿದರು. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 2026ರ ವಾರ್ಷಿಕ ಜಾತ್ರೆಯ ಪ್ರಯುಕ್ತ ಸೋಮವಾರದಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿಯ ರಥೋತ್ಸವಕ್ಕೆ ಪೂಜೆ ನೆರವೇರಿಸಿ ರಥಕ್ಕೆ ಹಾಕಿರುವ ಗರಿಗಳನ್ನು ತೆರವುಗೊಳಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗಿದೆ. ಗ್ರಾಮದ ಬಾಬ್ದರರು ರಥಕ್ಕೆ ಹಾಕಿರುವ ಗರಿಗಳನ್ನು ತೆಗೆಯುವುದರಿಂದ ಜಾತ್ರೆಯ ಪೂರ್ವ ತಯಾರಿ ಆರಂಭಗೊಂಡಿದೆ. ಅದರಂತೆ ಪಟ್ಟಣದಲ್ಲಿ ಇರುವ ಎಲ್ಲ ದೇವಸ್ಥಾನಗಳಿಗೆ ಸುಣ್ಣ ಬಣ್ಣ ಬಳಿಯುವ ಕಾರ್ಯ ಕೂಡ ಆರಂಭವಾಗಿದೆ. ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಜಾತ್ರೆಯ ಪೂರ್ವಭಾವಿ ಸಭೆ ಕೂಡ ನಡೆಸಲಾಗಿದೆ. ಅತಿ ಶೀಘ್ರದಲ್ಲಿ ಅಧಿಕಾರಿಗಳ ಪೂರ್ವಭಾವಿ ಸಭೆಯನ್ನು ನಡೆಸಲಾಗುವುದು. ಜಾತ್ರೆಗೆ ಅಗತ್ಯವಿರುವ ಎಲ್ಲ ಸೌಲಭ್ಯ ನೀಡಲು ಪೂರ್ವ ತಯಾರಿ ಮಾಡಿಕೊಳ್ಳಲಾಗುತ್ತಿದೆ. ಯಾವುದೇ ಕೊರತೆ ಆಗದ ರೀತಿಯಲ್ಲಿ ಕ್ರಮ ವಹಿಸಲಾಗುವುದು. ಪಟ್ಟಣದ ಸುತ್ತಲೂ ಕೆರೆಕಟ್ಟೆಗಳು ತುಂಬಿರುವುದರಿಂದ ಜಾತ್ರೆಗೆ ಬರುವ ಭಕ್ತರಿಗೆ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವರಲ್ಲಿ ನಮಸ್ಕರಿಸುತ್ತಾ, ಶ್ರೀ ಗಂಗಾಧರ ಪೇಚ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ. ಅದು ನಾನು ಹೇಳುವುದೇನೆಂದರೆ, ಈ 2026ರ ವಾರ್ಷಿಕ ಜಾತ್ರೆಯ ಪ್ರಯುಕ್ತ ನಮ್ಮ ಮೊದಲನೇದಾಗಿ ತೇರಿನ ಗರಿ ಬಿಚ್ಚುವ ಕಾರ್ಯಕ್ರಮವನ್ನು ನಿನ್ನೆ ಅಧಿಕೃತವಾಗಿ ಪೂಜೆ ಮಾಡಿದೆ. ಅದಕ್ಕೋಸ್ಕರ ನೀವು ನೇಮಿಸಲಾದ ಬಾಬುದಾರರುಗಳು ಇವತ್ತು ನಮ್ಮ ತೇರಿನ ಗರಿನ ತೆಗಿತಾ ಇದ್ದಾರೆ. ಅದರಿಂದ ಈ ತೇರಿನ ಗರಿ ತೆಗೆಯೋದ್ರೊಂದಿಗೆ ನಮ್ಮ ಕಾರ್ಯಕ್ರಮ ಪೂರ್ವ ತಯಾರಿ ಪ್ರಾರಂಭವಾಗಿದೆ ಅಂತ ಅನ್ಕೋಬೋದು. ಹಾಗೆ ಎಲ್ಲ ದೇವಸ್ಥಾನಗಳಿಗೂ ಸುಣ್ಣ ಬಣ್ಣ ಆಗ್ತಾ ಇದೆ. ಹಾಗೆ ಎಲ್ಲ ಭರದ ಸಿದ್ಧತೆ ಕೂಡ ಜಾತ್ರೆ ಪ್ರಯುಕ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕೇಂದ್ರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಪೂರ್ವಭಾವಿ ಸಭೆಯು ಕೂಡ ನಡೆದಾಯಿತು. ಅದರಂತೆ ಈಗ ನಾವು ಅಧಿಕಾರಿ ಸಭೆಯನ್ನು ಇಷ್ಟಲ್ಲೇ ಇಟ್ಕೊಂಡು ಜಾತ್ರೆ ಪೂರ್ವ ತಯಾರಿಗೆ ಸಂಪೂರ್ಣ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಈ ಸರಿ ನೀರಿನ ಕೊರತೆ ಆಗ ಯಾವುದೇ ಕಾರಣಕ್ಕೂ ಆಗಲ್ಲ. ಕೆರೆ ಕಟ್ಟೆಗಳು ತುಂಬಿರೋದ್ರಿಂದ ಮತ್ತು ಜನ ಮಳೆ ಬೆಳೆ ಬಂದು ಮನೆ ಜನ ಕೂಡ ಚೆನ್ನಾಗಿರೋದ್ರಿಂದ, ಎಲ್ಲ ಭಕ್ತಾದಿಗಳು, ಸಾರ್ವಜನಿಕರು, ಗ್ರಾಮಸ್ಥರೆಲ್ಲ ಚೆನ್ನಾಗಿರೋದ್ರಿಂದ ಈ ಸರಿ ಅದ್ಭುತವಾಗಿ ಜಾತ್ರೆನ ನಡೆಸ್ಕೊಂಡು ಭಕ್ತರಿಗೆ ಅನುಕೂಲ ಆಗೋಕ್ಕೆ ಕಲ್ಪಿಸೋಕ್ಕೆ ಧೈರ್ಯ ಮಾಡ್ತಾ ಇದ್ದೀವಿ. ಹಾಗೆ ಈ ಸರಿ ವಿಶೇಷ ಅಂದರೆ ಮೈಸೂರು ಮಾನ್ಯ ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ಮೈಸೂರು ದಸರಾ ರೀತಿ ಒಂದು ಲೈಟಿಂಗ್ಸನ್ನು ಮುಖ್ಯ ರಸ್ತೆಯಲ್ಲಿ ಅಳವಡಿಸಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದರಂತೆ ಕ್ರಮ ಕೈಗೊಳ್ತಾ ಇದ್ದೀವಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಅವರು ದೇವರು ಬಂದು ಅವರು ಸೇವೆ ಮಾಡಿ ಆದಷ್ಟು ತನು ಮನ ಧನದಿಂದ ಅರ್ಪಿಸಿ ದೇವರ ಕೃಪೆಗೆ ಪಾತ್ರ ಆಗಬೇಕೆಂದು ಕೇಳ್ಕೊಳ್ತೀವಿ.
ಸರ್, ಲಕ್ಷಾಂತರ ಜನ ಭಕ್ತಾದಿಗಳು ಬರ್ತಾರೆ. ಈ ಒಂದು ಬರುವಂಥ ಭಕ್ತಾದಿಗಳಿಗೆ ಯಾವ ರೀತಿ ಸೌಲಭ್ಯವನ್ನು ಒದಗಿಸ್ತಾ ಇದ್ದೀರಿ ಸರ್?
ಇದು ಜಾತ್ರೆ ಆಗಿರೋದ್ರಿಂದ 3ರಿಂದ 4 ಲಕ್ಷ ಜನ ಬರ್ತಾರೆ. ಅವರಿಗೆ ಉಳ್ಕೊಳ್ಳೋಂಥ ವ್ಯವಸ್ಥೆಗಳು ಅಂದರೆ ನಮ್ಮ STSR ಶಾಲೆ, ಕೆಲವು ಶಾಲೆಗಳನ್ನು ನಿಗದಿಪಡಿಸಿದ್ವಿ. ಮತ್ತು ಸಾರ್ವಜನಿಕ ಸ್ಥಳದಲ್ಲಿ ಅವರು ಒಂದೇ ಒಂದೇ ದಿವಸ ಉಳ್ಕೊಂತಾರೆ. ನಮ್ಮಲ್ಲಿ ಮೈಲಾರ ಜಾತ್ರೆಯಲ್ಲಿ ಆಗಿ 15 ದಿವಸ, ತಿಂಗಳುಗಟ್ಟಲೆ ಉಳ್ಕೊಳ್ಳಲ್ಲ. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಕೂಡ ಚೆಕ್ ಕ್ಯಾಮ್ರಾಗಳು, CC ಕ್ಯಾಮ್ರಾಗಳು ಮತ್ತು ನೀರಿನ ಒಂದು 50 ಟ್ಯಾಂಕರ್ಗಳು, ನೀರಿನ ಟ್ಯಾಂಕರ್ಗಳು ಸಮೇತ ಮತ್ತು ದೊಡ್ಡ ಹಾಲಿನ ಟ್ಯಾಂಕರ್ಗಳು ಸಹ ಇರ್ತಾ ಇರ್ತವೆ. ನೀರು ಯಾವುದೇ ಭಕ್ತರು ಎಲ್ಲೇ ಉಳ್ಕೊಂಡ್ರು ಕೂಡ ಅವರಿಗೆ ನೀರನ್ನು ಒದಗಿಸುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ಅವರೆಲ್ಲೇ ಇರಲಿ, ಫೋನ್ ಮಾಡಿದ್ರೆ ಸಾಕು, ಒಂದು ಹೆಲ್ಪ್ಲೈನ್ ಇರುತ್ತೆ. ಹೆಲ್ಪ್ಲೈನ್ ಫೋನ್ ಮಾಡಿದ್ರೆ ಸಾಕು, ನಮ್ಮ ಕಂದಾಯ ಇಲಾಖೆ ಸಂಪೂರ್ಣ ನೀರಿನ ಜವಾಬ್ದಾರಿ ಹೊತ್ಕೊಂಡಿದೆ. ಅವರು ನೀರಿನ ಯಾವುದೇ ತೊಂದರೆ ಆಗದಂಗೆ ನೋಡ್ಕೊತೀವಿ. ಅವರು ಊರು ಟೆಂಟ್ ಹಾಕೊಂಡಿರ್ತಾರೆ. ಟೆಂಟಲ್ಲಿ ವಿದ್ಯುತ್ ಕಳ್ಳತನ ಆಗದಂತೆ ವಿದ್ಯುತ್ ಲೈಟನ್ನು ಕೊಡುವಂಥ ವ್ಯವಸ್ಥೆಗಳು ಕೂಡ ಮೇನ್ ಲೇಪಿಗೆ ಅವರೆಲ್ಲ ಪಾರ್ಕಿಂಗು ಮತ್ತು ಎಲ್ಲಿ ಚೆಕ್ ಪೋಸ್ಟ್ ಇರ್ತವೆ ಅಲ್ಲೆಲ್ಲ CC camera ಮತ್ತು ಲೈಟಿಂಗ್ ವ್ಯವಸ್ಥೆ ಕೊಡುವಂಥ ಹೊಣೆ ಹೊತ್ಕೊಂಡಿವಿ. ಅದರಂತೆ ಮಾಡ್ತೀವಿ. ಮತ್ತು ಊರಿನ ಕೊಳೆ ಅಥವಾ ಧೂಳಾಗ್ದಂಗೆ ನೀರು ಎಲ್ಲ ನೀರು ಸಿಂಪಡಿಸೋ ಕಾರ್ಯಕ್ರಮ ಕೂಡ ಮಾಡ್ಕೊತಿದ್ದೀವಿ. ಅದರಂತೆ ಎಲ್ಲ ಜಿಲ್ಲಾಡಳಿತ ಪೂರ್ಣ ಸಮೃದ್ಧಿಯಾಗಿ ನಡೆಯ ಸಿದ್ಧವಾಗ್ತದೆ.
ಸರ್, ಸಾರ್ವಜನಿಕರು ಒಂದು ದೂರಿದೆ.
ಹೇಳಿ ಸರ್.
ಏನು CC camera ಸರಿಯಾಗಿ ಕೆಲಸ ಕಾರ್ಯನಿರ್ವಹಿಸ್ತಿಲ್ಲ ಅಂತೇಳಿ ಒಂದು ಆರೋಪ.
ಯಾವ ಎಲೆಕ್ಟ್ರಾನಿಕ್ ವಸ್ತುಗಳು ಕೆಡೋದು ಸಾಮಾನ್ಯ. ಅದನ್ನು ದುರಸ್ತಿಪಡಿಸೋದು ನಮ್ಮ ಕರ್ತವ್ಯ ಕೂಡ. ಅದರಿಂದ ಈಗ ಆಗಿದಾವೆ. ಇನ್ನು ಎರಡು, ಇನ್ನು ಯಾವುದೋ ವೈರ್ ಇಲ್ಲೇನೋ ಎರಡು ಕಟ್ಟಾಗಿದೆ ಅಂತೆ. ಎರಡು CC camera ಬರ್ತಾ ಇಲ್ಲ. ಅದನ್ನು ಕೂಡ ಸರಿಪಡಿಸೋಕ್ಕೆ ಕ್ರಮ ಕೈಗೊಳ್ತೀವಿ.
ಸರ್, ಎಷ್ಟು CC camera ಅಳವಡಿಸಿದ್ರಿ ಸರ್ ಟೋಟಲ್?
35 ಇದೆ ಸರ್.
40.